ಎಲ್ಲರಿಗೂ ನಮಸ್ಕಾರ, ಹಾಗೆ welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಊರಲ್ಲಿ ಗಣೇಶೋತ್ಸವನ ಎಷ್ಟು ಅದ್ಧೂರಿಯಾಗಿ ಮಾಡಿದ್ವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಮತ್ತು ಏನೆಲ್ಲ ಗೇಮ್ಸ್ಗಳನ್ನ ಆಡಿದ್ವಿ, ಎಷ್ಟೆಲ್ಲ ಫನ್ ಮಾಡಿದ್ವಿ, ಎಷ್ಟು ಎಂಜಾಯ್ ಮಾಡಿದ್ವಿ ಅನ್ನೋ ವಿಡಿಯೋ ಕೂಡ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಇವಾಗ ಗಣಪತಿ ಪೂಜೆ ನಡೀತಾ ಇದೆ. ಅದಾದಮೇಲೆ ರಂಗೋಲಿ ಕಾಂಪಿಟೇಷನ್ ಮತ್ತು ಡ್ರಾಯಿಂಗ್ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ.
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಅಗಜಾನನ ಪದ್ಮಾರ್ಕಂ ಗಜಾನನ ಮಾನಿಶಂ ಅನೇಕದಂತ ಮಾಡ್ತಕ್ಕಂಥ ವೀರಭದ್ರೇಶ್ವರ ಸ್ವಾಮಿಯ ಸಂತಪ್ತ ಮಹಾಶಯ ದೇವಿ ಆ ಭಗವಂತನ ಸೇವೆ ಮಾಡ್ತಕ್ಕಂಥ ಕರ್ತವ್ಯ ಹೆಚ್ಚಿನ.
ಗಣಪತಿ ಪೂಜೆ ಮುಗೀತು. ಇವಾಗ ರಂಗೋಲಿ ಕಾಂಪಿಟೇಷನ್ ಮತ್ತು ಡ್ರಾಯಿಂಗ್ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ.
ಬೀಳಬಾರ್ದು, ಆಯ್ತಾ? ಇಲ್ಲಿ ಗ್ಲಾಸ್ ಎಲ್ಲ ಜೋಡಿಸ್ಬೇಕು ಇಲ್ಲಿ.
ಕೂಡ ನಿಮ್ಮ ಸೀರಿಯಲ್ ನಂಬರ್ಸ್ಗೆ ಹೋಗೋದು, ನಿಮ್ಮ ಹೆಸರಿಗೆ ಹೋಗಲ್ಲ. ನಿಮ್ಮ ಸೀರಿಯಲ್ ನಂಬರ್ಸ್ಗೆ ನಿಮ್ಮ ಮಾರ್ಕ್ಸ್.
ರಂಗೋಲಿ ಕಾಂಪಿಟೇಷನ್ ಹಾಗೆ ಡ್ರಾಯಿಂಗ್ ಕಾಂಪಿಟೇಷನ್ ಎರಡೂ ಕೂಡ ಮುಗ್ದಿದೆ. ಇವಾಗ ನೆಕ್ಸ್ಟು ಚಿಕ್ಕ ಮಕ್ಕಳಿಗೆ ಗೇಮ್ಸ್ನ ಆಡಿಸ್ತಿದ್ದಾರೆ. ಅದು ಯಾವ್ಯಾವ ಗೇಮ್ಸ್ಗಳಿರುತ್ತೆ, ಯಾವ ರೀತಿ ಆಡ್ತಾರೆ ನೋಡೋಣ ಬನ್ನಿ.
ಚಪ್ಪಾಳೆ ಹೊಡೆಯುವ ಮೂಲಕ ಪ್ರೋತ್ಸಾಹಿಸಿ ಮಕ್ಕಳಿಗೆ. ದಯವಿಟ್ಟು ಪ್ರೇಕ್ಷಕರು, ನರಸೇಗೌಡರು.
ನನಗೆ ಫೋನ್ ಮಾಡ್ತಿದ್ದಾರೆ.
ಚಪ್ಪಾಳೆ ಹೊಡೆಯುವ ಮುಖಾಂತರ ಪ್ರೋತ್ಸಾಹಿಸಿ ಮಕ್ಕಳಿಗೆ.
ಚಪ್ಪಾಳೆ ಹೊಡಿಬೇಕು.
ಇಲ್ಲ, ಟ್ರೈ ಈಗ ಕಲ್ತ್ಕೊಂಡ್ರು, ಸ್ವಲ್ಪ ಈಗ ಕಲ್ತ್ಕೊಂಡ್ರು. ಓ, ವಿಡಿಯೋ ಮಾಡ್ತಾ ಇದ್ದೀನಿ, ಚಪ್ಪಾಳೆ ಮಾಡಿ.
ಚಪ್ಪಾಳೆ, ಚಪ್ಪಾಳೆ.
ಚಪ್ಪಾಳೆ ಕಾಣ್ತಿಲ್ಲ ಯಾರ್ದು.
Timings, timings.
ಪ್ರೇಕ್ಷಕರಿಂದ ಹೆಚ್ಚಿನ ಪ್ರೋತ್ಸಾಹ ಬೇಕು.
ಒಂದ್ಸಲ ಮಾಡಿ ಮತ್ತೆ ಮಾಡ್ತಾನೆ.
ಚಿಕ್ಕ ಮಕ್ಕಳು ಗೇಮ್ಸ್ ಎಲ್ಲ ಮುಗೀತು, ಇವಾಗ ದೊಡ್ಡ ಗೇಮ್ಗಳು ಸ್ಟಾರ್ಟ್ ಆಗ್ತಿದೆ, ನೋಡೋಣ ಬನ್ನಿ.
ಪಂದ್ಯ ಶುರುವಾಗಿದೆ, ಪಂದ್ಯ ಶುರುವಾಗಿದೆ. ಧರಣೀಶ್ ಅವರು ಬಂದಿದ್ದಾರೆ. ಅದ್ಭುತವಾದ ಪ್ರದರ್ಶನ, ಅದ್ಭುತ. Super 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 competition, super competition. ಚಪ್ಪಾಳೆ ಬರಲಿ, ಚಪ್ಪಾಳೆ ಬರಲಿ, ಚಪ್ಪಾಳೆ ಬರಲಿ, ಚಪ್ಪಾಳೆ ಬರಲಿ, ಚಪ್ಪಾಳೆ ಬರಲಿ. ಸ್ವಲ್ಪ ಸೈಡ್ ಹೋಗಿ ನೋಡೋರೆಲ್ಲ, ಸೈಡ್ ಹೋಗಿ, ಸೈಡ್ ಹೋಗಿ, ರಾಘು ಸೈಡ್ ಹೋಗಿ, ಸೈಡ್ ಹೋಗಿ, ದಯವಿಟ್ಟು ಸೈಡ್ ಹೋಗಿ, ದಯವಿಟ್ಟು ಸೈಡ್ ಹೋಗಿ, ನೋಡೋರು ಸೈಡ್ ಹೋಗಿ, ಸೈಡ್ ಹೋಗಿ, ಸೈಡ್ ಹೋಗಿ.
ಬಾಯ್ಸ್ಗಳ ಗೇಮು ಮುಗ್ದಿದೆ, ಇವಾಗ ಲೇಡೀಸ್ ಗೇಮ್ನ ಶುರು ಮಾಡ್ತಿದ್ದಾರೆ.
ಪೇಟೆ, ಹಳ್ಳಿ ವರ್ಸಸ್ ಪೇಟೆ. ಜಾಗ ಬಿಡಿ, ಜಾಗ ಬಿಡಿ, ಆಡೋರು ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ. ಅದ್ಭುತವಾದ ಪ್ರದರ್ಶನ, ಅದ್ಭುತವಾದ ಪ್ರದರ್ಶನ. ಜಾಗ ಬಿಡಿ, ಜಾಗ ಬಿಡಿ. ಗಂಡು ಮಕ್ಕಳಿಗಿಂತ ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ ಹೆಣ್ಮಕ್ಳು. ಹೆಣ್ಮಕ್ಳಿಗಿಂತ ಗಂಡು ಮಕ್ಕಳಿಗಿಂತ ಸೂಪರ್ ಆಗಿ ಆಡ್ತಾ ಇದಾರೆ. ಜಾಗ ಬಿಡಿ.
ಮ್ಯೂಸಿಕಲ್ ಚೇರಲ್ಲಿ ಓಡಿ ಅಂದರೆ ಇವರು ಚೇರ್ಗಳನ್ನ ಹಿಡ್ಕೊಂಡು ನಡ್ಕೊಂಡೇ ಹೋಗ್ತಿದ್ದಾರೆ. ಇವ್ರು ಓಡೋವರೆಗೂ ಅವರು ಮ್ಯೂಸಿಕ್ ನಿಲ್ಲಿಸಲ್ಲ, ಇವ್ರು ಓಡೋದು ಇಲ್ಲ. ಫೈನಲಿ ಮ್ಯೂಸಿಕಲ್ ಚೇರ್ದು ನನಗೆ ಇಷ್ಟೇ ವೀಡಿಯೋ ಸಿಕ್ಕಿರೋದು. ಸೊ ಹಾಗೆ ಇನ್ನೂ ತುಂಬ ಗೇಮ್ಸ್ಗಳನ್ನ ಆಡಿಸಿದ್ರು, ಅದ್ರದ್ದು ಎಲ್ಲ ವೀಡಿಯೋಸು ಇಲ್ಲ. ಇಷ್ಟು ನಾವು ಗಣಪತಿ ಹಬ್ಬದ ದಿನ ಆಚರಣೆ ಮಾಡಿದ್ದು. ಮತ್ತು ಈ ಎಲ್ಲ ಗೇಮಲ್ಲಿ ಫಸ್ಟ್ ಯಾರು, ಸೆಕೆಂಡ್ ಯಾರು, ಯಾರು ವಿನ್ನರು ಅನ್ನೋದೆಲ್ಲ ಗಣಪತಿ ವಿಸರ್ಜನೆ ದಿನ ಗೊತ್ತಾಗುತ್ತೆ. ಆ ಗಣಪತಿ ವಿಸರ್ಜನೆ ಇರೋದು ಮಾಲೆ ಅಮಾವಾಸ್ಯೆ ದಿನ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.